ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರತೀಕ್ ಪುನಃ ಮಾತಾಡ್ತಾ ಇದ್ದೀನಿ.
ক্রান্তিকাল চলছে। আমি সমস্ত রাজনৈতিক দলের নেতৃবৃন্দকে এখানে আমন্ত্রণ করেছিলাম।
ಯಾವ ರೀತಿಯಾಗಿ ಬಾಂಗ್ಲಾದೇಶದಲ್ಲಿ ಅರಾಜಕತೆ ತಾಂಡವಾಡ್ತಿದೆ ಅಂತ ಹೇಳೋದನ್ನು ಈಗಾಗಲೇ ವಿಡಿಯೋಗಳ ಮುಖಾಂತರ ನೀವೆಲ್ಲ ನೋಡಿದ್ದೀರಾ. ವಿಶೇಷವಾಗಿ ಕೊಡಗು ಜಿಲ್ಲೆಗೆ, ಕರ್ನಾಟಕಕ್ಕೆ, ಭಾರತ ದೇಶಕ್ಕೆ ಇದರಿಂದ ಆಗುವಂಥ ಪರಿಣಾಮಗಳ ಬಗ್ಗೆ ನಾವು ಮಾತಾಡಲೇಬೇಕು. ಕೆಲವು ದಿವಸಗಳ ಹಿಂದೆ ಬಾಂಗ್ಲಾದೇಶಿ ಅಸ್ಸಾಂ ಕಾರ್ಮಿಕರು ಅಂತ ಹೇಳ್ಕೊಂಡು ಬರುವಂಥವರ ಬಗ್ಗೆ ತೀವ್ರವಾಗಿ ನಿಗಾ ಇಟ್ಕೊಳ್ಳಿ ಅಂತ ಹೇಳುವಂಥ ಒಂದು ವರದಿಯನ್ನು ನಿಮಗೆ ಕೊಟ್ಟಿದ್ದೆ. ಯಾವ ರೀತಿಯಾಗಿ ಅವ್ರ ಬಗ್ಗೆ ನೀವು ದಾಖಲೆಗಳನ್ನು, ಅವರ ಬಗ್ಗೆ ಇರುವಂಥ ಭಾವಚಿತ್ರಗಳನ್ನು ಕಲೆಕ್ಟ್ ಮಾಡಿ ನೆರೆಯ ಪೊಲೀಸ್ ಸ್ಟೇಷನ್ಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ. ಈಗಾಗಲೇ ಅಲ್ಲಿ ಅರಾಜಕತೆ ಇರೋದ್ರಿಂದ ಹಲವಾರು ವರದಿಗಳ ಪ್ರಕಾರ ಅಲ್ಲಿ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆ ಅಂತ ಹೇಳುವಂಥ ವರದಿಗಳು ಕೂಡ ಬರ್ತಾ ಇದೆ. ಅದೇ ರೀತಿಯಾಗಿ ಅಲ್ಲಿ ಸೈನ್ಯ ಕೂಡ ಈಗ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳುವಂಥ ಮಾಹಿತಿಯನ್ನು ಕೂಡ ನಾವು ಪಡ್ಕೊಂಡಿದ್ದೀವಿ. BNP, Bangladeshi National Party ಅಂತ ಹೇಳುವಂತಹ ಒಂದು ಪಕ್ಷ ಏನಿದೆ, ಪ್ರೋ ಚೈನಾ ಪ್ರೋ ಪಾಕಿಸ್ತಾನ್ ಇರುವಂತಹ ಪಕ್ಷ ಅಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳುವಂಥ ವರದಿಗಳು ಕೂಡ ನೀವು ಕೇಳಿದ್ದೀರಾ. ಹಲವಾರು ಬಾಂಗ್ಲಾದೇಶಿಗಳು, ಅಸ್ಸಾಂ ಮೂಲದವರು ಅಂತ ಹೇಳ್ಕೊಳ್ಳುವಂತಹ ಬಾಂಗ್ಲಾದೇಶಿಗಳು ಹಲವಾರು ತೋಟಗಳಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ದಾರೆ, ಹೋಟೆಲ್ ಇಂಡಸ್ಟ್ರಿಗಳಲ್ಲಿ ಮಾಡ್ತಿದ್ದಾರೆ, ಮೈನಿಂಗಲ್ಲಿ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಬೇರೆ ಬೇರೆ ಅದರ ಒಂದು ಪರವಾಗಿರುವಂಥ ಇಂಡಸ್ಟ್ರಿಗಳಲ್ಲಿ ಬಾಂಗ್ಲಾದೇಶಿಗಳು ಅಸ್ಸಾಂ ಕಾರ್ಮಿಕರು ಅಂತ ಹೇಳ್ಕೊಂಡು ಕೆಲಸ ಮಾಡ್ತಿರೋರಿದ್ದಾರೆ. ದಯವಿಟ್ಟು ಅರಾಜಕತೆ ಅಲ್ಲಿ ಪ್ರಾರಂಭ ಆಗೋದ್ರಿಂದ ಅಲ್ಲಿಂದ ನುಸುಳುಕೋರರು ಭಾರತಕ್ಕೆ ಬರಬಹುದು ಅಂತ ಹೇಳ್ತಾ ಇದ್ದೀನಿ. ಏನಕ್ಕಂದ್ರೆ ನಮ್ಮ ಸೈನ್ಯ ಈಗಾಗಲೇ ಅಲ್ಲಿ ಹೈ ಅಲರ್ಟ್ ಅನ್ನು ಜಾರಿ ಮಾಡಿದೆ. BSF ಕೂಡ ಅಲ್ಲಿ ಕಮಾಂಡ್ ಮಾಡ್ತಾ ಇದೆ, ಗಾರ್ಡ್ ಮಾಡ್ತಾ ಇದೆ. 4900 ಎಷ್ಟೋ ಕಿಲೋಮೀಟರ್ ಬಾರ್ಡರ್ ಏನಿದೆ ಅದನ್ನು ಕೂಡ ಸೀಲ್ ಮಾಡಿದ್ದಾರೆ. ಎಲ್ಲಾದರೂ ನಿರಾಶ್ರಿತರು ಅಂತ ಹೇಳ್ಕೊಂಡು ಅಪರಾಧಿಗಳು ಅಲ್ಲಿ ಅಪರಾಧ ಚಟುವಟಿಕೆಗಳನ್ನು ಮಾಡಿಕೊಂಡು ಅಪರಾಧ ಹಿನ್ನೆಲೆ ಇರುವಂಥವರು ಭಾರತದೊಳಗಡೆ ನುಸುಳಬಹುದು. ಅವರಿಂದ ಭಾರತದಲ್ಲಿ ಅಶಾಂತಿ ಮೂಡಿಸುವಂಥ ಪ್ರಯತ್ನ ಕೂಡ ಆಗ್ಬೋದು. ನಿಮ್ಮ ತೋಟದಲ್ಲಿ, ನಿಮ್ಮ ಬಿಸ್ನೆಸ್ಸಲ್ಲಿ ಯಾರಾದರೂ ಬಾಂಗ್ಲಾದೇಶಿಗಳು, ಅಸ್ಸಾಂ ಅವರು ಇದ್ದರೆ ದಯವಿಟ್ಟು ಅವರ ಬಗ್ಗೆ ದಾಖಲೆಗಳನ್ನು ತಗೊಳ್ಳಿ, ಅವರ ಆಧಾರ್ ಕಾರ್ಡನ್ನು ತಗೊಳ್ಳಿ, ಅವರ ವೋಟರ್ ಐಡಿಯನ್ನು ತಗೊಳ್ಳಿ, ಅವರ ಬಗ್ಗೆ ಭಾವಚಿತ್ರಗಳನ್ನು, ಫೋಟೋವನ್ನು ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಆದಷ್ಟು ನೆರೆಯ ಪೊಲೀಸ್ ಸ್ಟೇಷನ್ಗೆ ಇವರ ಬಗ್ಗೆ ದಾಖಲೆಗಳನ್ನು ನೀಡುವಂಥ ಕೆಲಸವನ್ನು ಮಾಡಿ. ಒಂದು ಜವಾಬ್ದಾರಿಯುತವಾಗಿರುವಂಥ ನಾಗರಿಕರಾಗಿ, ಅದು ತೋಟದ ಮಾಲೀಕರಿರ್ಬೋದು, ಉದ್ಯಮಿಗಳಿರ್ಬೋದು, ನಿಮ್ಮಲ್ಲಿ ಬಾಂಗ್ಲಾದೇಶಿಗಳು ಅಸ್ಸಾಂ ಮೂಲದವರು ಅಂತ ಹೇಳ್ಕೊಂಡು ಅಥವಾ ಬಿಹಾರ, ವೆಸ್ಟ್ ಬೆಂಗಾಲ್ ಮೂಲದವರು ಅಂತ ಹೇಳ್ಕೊಂಡು ಯಾರ್ಯಾರು ಕೆಲಸಕ್ಕೆ ಬರ್ತಿದ್ದಾರೆ ಅವ್ರ ಬಗ್ಗೆ ತೀವ್ರವಾಗಿರುವಂಥ ನಿಗಾವನ್ನು ಇಟ್ಕೊಳ್ಳಿ. ಏನಕ್ಕಂದರೆ ಸರ್ಕಾರಕ್ಕೆ ಕೈ ಜೋಡಿಸುವಂಥ ಕೆಲಸವನ್ನು ಮಾಡಿ, ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸುವಂಥ ಕೆಲಸವನ್ನು ಮಾಡಿ. ನಮ್ಮ ದೇಶವನ್ನು ಉಳಿಸುವಂಥದ್ದು ಭಾರತದ ನಾಗರಿಕರ ಕರ್ತವ್ಯ. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥದ್ದು ನಮ್ಮ ಕರ್ತವ್ಯ. ನಾವು ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಇದರಲ್ಲಿ ಬೆಂಬಲ ಕೊಡಬೇಕು ಅಂತ ಹೇಳ್ಕೊಳ್ಳುತ್ತಾ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್.